ಮಾಡಬೇಕು ಅಂತ ಮಾಡಿ ಮಾಡಿಸಿದ್ದು ಇವತ್ತು ಅವರ ಜೀವನನ ಬೇರೆ ಎಲ್ಲಿಗೋ ತೊಗೊಂಡೋಗಿದೆ. ಅದಾದಮೇಲೆ ಅವರು ಶಿವಣ್ಣ ಅವ್ರ ಜೊತೆ, ವಿಷ್ಣು ಸರ್ ಜೊತೆ ಎಲ್ಲ ಕನ್ನಡದಲ್ಲಿ ಸೂಪರ್ ಸ್ಟಾರ್ಗಳ ಜೊತೆ ಸಿನಿಮಾ ಮಾಡಿದ್ದಾರೆ. ನಾನು ಒಂದು ಖೈದಿ ಅಂತ ಎರಡು ಸಾವಿರದ ಹದಿನೈದರಲ್ಲಿ ಒಂದು ಸಿನಿಮಾ ರಿಲೀಸ್ ಆಗಿತ್ತು, ಅದನ್ನು ಡೈರೆಕ್ಟ್ ಮಾಡಿದ್ದೆ. ಸೊ chandini ಅವ್ರ ಜೊತೆ ಕೆಲಸ ಮಾಡೋ ಒಂದು ಅವಕಾಶ ಸಿಕ್ಕಿತ್ತು. ಅವರು ಯಾವ್ಯಾವ ಲ್ಯಾಂಗ್ವೇಜಲ್ಲಿ ಸಿನಿಮಾ ಮಾಡಿದಾರೋ ಎಲ್ಲ ಕಡೆ ಒಂದೊಂದು ಸೂಪರ್ ಹಿಟ್ ಇದೆ ಅವ್ರದ್ದು. ಭೋಜ್ಪುರಿ ಆಗಿರ್ಬೋದು, ಬೇರೆ ಭಾಷೆಗಳಾಗಿರ್ಬೋದು. Please welcome Chandini on stage.
Okay, ನಾನು ಕನ್ನಡದಲ್ಲಿ ಮಾತಾಡಬೇಕು, ತಪ್ಪಿದ್ರೆ ಕ್ಷಮಿಸಿ. ಬಟ್ ನಾನು ಎಲ್ಲಿ ಇಡೀ ಪ್ರಪಂಚದಲ್ಲಿ ಎಲ್ಲಿ ಹೋಗಿದ್ರೆ, ನಾನು ಕನ್ನಡಿಗವ್ರನ್ನ ನೋಡಿದರೆ ನಾನೇ ಕನ್ನಡಲ್ಲಿ ಮಾತಾಡ್ತೀನಿ, ಅವರು ತಿರ್ಗಾ ಇಂಗ್ಲೀಷ್ಲಿ ಮಾತಾಡ್ತೀನಿ. ನಾನು again I will speak in Kannada. ಇವತ್ತು when we were doing the creative, ನನಗೆ ತುಂಬ ಒಂದು ಖುಷಿ ಇದೆ. ಕರ್ನಾಟಕ ನನಗೆ ಒಂದು ಫೀಲಿಂಗ್ ಇದೆ ದಟ್ ಇದು ನಿಜವಾಗ್ಲೂ ಒಂದು ಲವ್ ಸ್ಟೋರಿ, because ಇದು ಒಂದು ಸೂಪರ್ ನ್ಯಾಚುರಲ್ ಥರ ಇದೆ. I was in another country. ಅಲ್ಲಿಂದ upendra he was searching, ಅವ್ರದ್ದು ಒಂದು ಕ್ಯಾರೆಕ್ಟರ್ಗೆ ಏನಾದರೂ ಬೇಕು. He saw two photos. I think that photos went through from U S to Manohar to, I don't know how it is. And suddenly ಅವರು ರಾಜಾರಾಮ ಯಾರೋ ಹೇಳಿದಲ್ಲ, ಇದು ಟೂ ಡಿಫ್ರೆಂಟ್ ಹುಡುಗಿ. ಸೊ he said, ಅವರು they were saying ಇದು ಮೀನಾ, ಇದು ನೀನಾ, and then they were laughing. So ಅವರು ಏನು ಏನು ಅಲ್ಲ, ಇದು ಒಂದೇ ಹುಡುಗಿ, ಎಲ್ಲಿ ಅವರು, ಎಲ್ಲಿ ಗೊತ್ತಿಲ್ಲ, ನ್ಯೂಯಾರ್ಕ್ ಏನೋ ಇದೆ ಅಂತ. Then he said ಹುಡುಗಿ, you have to find her and bring her. Then Manju ಸರ್ಗೆ ಸ್ವಲ್ಪ ಭಯ ಆಯಿತು, ನ್ಯೂಯಾರ್ಕ್ ಎಲ್ಲ ಬಡ್ಜೆಟ್ ಇಲ್ಲ, ಇದು ಚಿಕ್ಕ ಫಿಲ್ಮ್ ಇದೆ, ಬೇಡ, ಬೇರೆ ಫೋಟೋಸ್ ತೋರಿಸೋಣ ಅಂತ. ಹೀಸ್ ನೋ ನೋ, ಇದು ನಾನು ಅಲ್ಲಿ ಸ್ಕೂಲ್ ಇದ್ದು ನನಗೆ not even ಇಷ್ಟೇ ಫೀಲಿಂಗ್ ಇದು. ಬೇರೆ ಆ್ಯಕ್ಟ್ರೆಸ್ ಎಲ್ಲ ನನಗೆ I want to be an actress ಇರಲಿಲ್ಲ. We are not from a film family. ನಮ್ಮ ಅಮ್ಮಕ್ಕೆ ಏನೋ ರೋಲ್ ಬಂತು from long back, from Raj Kapoor's time, but ಅವರ ಅಪ್ಪ did not allow. But ನಾನು ಏನು ಅನ್ಕೊಳ್ತಾ ಇದ್ದೀನಿ that I will study, get married and work, that is my life. ನಾನು I didn't even think ನನಗೆ ಒಂದು ಆ್ಯಕ್ಟ್ರೆಸ್ ಆಗಬೇಕು ಅಂತ ಫೀಲಿಂಗ್ ಇರಲಿಲ್ಲ. ಬಟ್ upendra was sure ಇದೇ ಹುಡುಗಿ. And you know it's such an important film ಅವ್ರಿಗೆ. ಅವರು ಆಲ್ಮೋಸ್ಟ್ ಸೆವೆನ್ ಏಯ್ಟ್ ಇಯರ್ಸ್ ಈ ಸ್ಕ್ರಿಪ್ಟನ್ನು ಹಾಕೊಂಡು he was waiting, but he had something in his mind that ಇದೇ. That is why he is a fantastic director, because he is always looking at ಯಾವುದು. ಈಗಲೂ ನನ್ನ ಸೀನ್ಸ್ ಎಲ್ಲ ನೋಡ್ಕೊಂಡು I am thinking, ನಾವೆಲ್ಲ ಗೊತ್ತಿಲ್ಲ ಏನು ಶೂಟ್ ಮಾಡ್ತಾ ಇದ್ರೆ. I only knew that jeep ಬರ್ತಾ ಇರೋ, ನನಗೆ ಭಯ ಇತ್ತು, suppose real real and real ಅಂತ ಸಪೋಸ್ ಏನಾದರೂ ಆಯ್ ಆಯಿತು ಅಂತ. And I was very scared. ಏನು ಯಾರಿಗೂ, ಈವನ್ ಅಸಿಸ್ಟೆಂಟ್ ಯಾರಿಗೂ ಗೊತ್ತಿಲ್ಲ ಏನು ನಡ್ತಾರೆ, but he knew in his head what is the whole film. And sometimes I was exactly ಈ ಫಿಲ್ಮ್ ಹೀರೋಯಿನ್ ಇಲ್ಲ ಆ ಥರ, ನಾನು ಏನು ಸರ್ ಇದೆಲ್ಲ ಏನು ಮಾಡ್ತಾ ಇದ್ರ ಅಂತ. ಅಫ್ಕೋರ್ಸ್ ನಾನು ಏನು ಹೇಳಿಲ್ಲ ಟು the producer ಇದು ಅಟ್ಟರ್ ಫ್ಲಾಪ್ ಆಗುತ್ತೆ. But I remember But first day ಒಂದು ಸೀನ್ ಇದೆ which is really really funny. So ನ ಇಮ್ಯಾಜಿನ್ upendra ನನ್ನ ಸೈನ್ ಮಾಡಿದ ವಿತೌಟ್ ಸೀಯಿಂಗ್ ಮೀ. ನಮ್ಮ ಅಮ್ಮ ಬಂದಿದೆ from America, she was here and she said I will go and check. ನಾನು ಏನೋ here direct hero ಯಾರು, ನಾನೇ ಹೀರೋ. ಅಯ್ಯೋ, ಸೊ ಡೈರೆಕ್ಟರ್ ಹೀರೋ ಎಲ್ಲ ಕರೆಕ್ಟ್ ಇರುತ್ತೆ, I don't know is this a good idea ಅಂತ. ಅಮ್ಮ ನೋಡಿಕೊಂಡು they said aunty aunty ಅಲ್ಲೋ ಇದು ಆಂಟಿ ಇದು ಎಲ್ಲ ಮಂಜು ಎಲ್ಲರೂ ಅಮ್ಮನ ಸೊ ಅಮ್ಮ ಫೋನ್ ಮಾಡಿದ್ದೆ, ನಾನು ಯು ಎಸ್ಲಿತ್ತು. They are very nice, ತುಂಬ ಚೆನ್ನಾಗಿದೆ ಆಂಟಿ ಆಂಟಿ. ಸೊ ನಮ್ಮ ಬ್ರದರ್ ಹೇಳಿದೆ don't believe all this, ಅವರು ಸುಮ್ಮನೆ ಆಂಟಿ ಆಂಟಿ ಹೇಳ್ತು, ನೀವು ಹೋಗಿ. ಸೊ ನಾನು I came very tired, fifteen hours. ಅಷ್ಟವರೆಗೂ media has been told heroine ಬರ್ತಾರೆ ನ್ಯೂಯಾರ್ಕಿಂದ, ನ್ಯೂಯಾರ್ಕಿಂದ ಮಣಿರತ್ನಂ ಅವರು ಬಂದಿದೆ ಫಾರ್ the launch. So ಸರಿ ಬಂದಿದೆ. ನಾನು ಬಂದ ತಕ್ಷಣ ನನಗೆ I am not keen ಅಲ್ಲ, ಆ್ಯಕ್ಟ್ರೆಸ್ ಆಗಬೇಕು, ಮೇಕಪ್ ಈಗ ಸ್ವಲ್ಪ ಗೊತ್ತು, ಮುಂಚೆ ಏನು ಗೊತ್ತಿಲ್ಲ, you can see ಅಷ್ಟೇ. So he came, he's suddenly ಅಮ್ಮ ಹೇಳಿದೆ do some makeup ಎಲ್ಲ ಅವ್ರಿಗೆ ಇಷ್ಟ ಅಂತ let it be, ಇಲ್ಲ ಅಂತ ಬೇಡ ಅಂತ. So we came, when they saw ಎಲ್ಲ ಮಂಜು ಫೈನಾನ್ಷಿಯರ್ ಎಲ್ಲರೂ, ಅಯ್ಯೋ ಸರ್ ಇದು ತುಂಬ ಚಿಕ್ಕ ಹುಡುಗಿ, ಅವರು ಏನೋ ಮಾಡೆಲ್ ನ್ಯೂಯಾರ್ಕಿಂದ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ, ಏನೋ ಏ sir she small girl ಏನೋ. ನಾನು ಸ upendra ನೋಡ್ಕೊಂಡು ಅವರು ಲಾಂಗ್ ಹೇರ್, ನಾವು ಪಾಪ ಅವರು tired, you know he is working twenty four hours. So ಇವರೇ ಹೀರೋ, ಅವರು ನನ್ನ ನೋಡಿ ಸ್ವಲ್ಪ ಇದೇ ಥರ ಇತ್ತು. Then suddenly he asked me, so ಮೀಡಿಯಾಕ್ಕೆ ಕೊಡಬೇಕು, and everybody was tensed up. So they said let's do photo session for the for the media. So photo session hockey they came with glycerin. Sir ಏನದು ನನ್ಗೆ ಗೊತ್ತಿಲ್ಲ, ಗ್ಲಿಸರಿನ್ ಇದು ಟು ಟು ಕ್ರೈ, ಏನು ಒಂದು ಡರ್ಟಿ ಬಾಟಲ್ ಇದು, ಏನು ಬೇಕು ಸರ್? ಅಲ್ಲ ಟು ಕ್ರೈ, ಸೊ ಏನಕ್ಕೆ ಇದು ಹಾಕಬೇಕು? Then I said one minute sir, I turned boom. I think ನನಗೆ ಸ್ವಲ್ಪ ಸ್ಯಾಡ್ ಇತ್ತು, ಟಯರ್ಡ್ ಇತ್ತು, ಏನು ಗೊತ್ತಿಲ್ಲ, ಫುಲ್ ಟಿಯರ್ಸ್. upendra ನೋಡಿದ್ದು ಫೋಟೋಸ್ ತೆಗೆದ. Then immediately on the day Rajaram ಗೊತ್ತು, the day photos ಬಂದು ಎಲ್ಲರೂ ಟೆನ್ಷನ್, because I think ಇದು ರೀಪ್ಲೇಸ್ ಆಗುತ್ತಾ ಇಲ್ಲೋ. ಒನ್ ಲುಕ್ upendra ಈ ಥರ, she is the heroine, let's go for shooting. He was sure and straight ನಾನು ಶೂಟಿಂಗ್ ಹೋಗಿದ್ದು. This is my first one. But I give you one funny thing. Shooting seven o'clock ಬೆಳಿಗ್ಗೆ, first day first show, first time. ಅಮ್ಮ ಹೇಳಿದ್ರು let's be on time, let's be on time. Seven o'clock ನಾನು ಹೋಗಿದ್ದು. ಮೈ ಅಮ್ಮ ಸೆಡ್ ಮೇಕಪ್ ಮ್ಯಾನ್ ತುಂಬ ಚೆನ್ನಾಗಿ ಮಾಡ್ತಾರೆ. ಮೇಕಪ್ ಮ್ಯಾನ್ ಏನೂ ಮಾಡಿದ. upendra ಬಂದು ನಮಸ್ಕಾರ ಸರ್, ಮಾರ್ನಿಂಗ್ ನಮಸ್ಕಾರ ನಮಸ್ಕಾರ ಸರ್. ಯಾರಿದು ಸರ್? ಹೀರೋಯಿನ್. ಯಾವ ಹೀರೋಯಿನ್? ನಾವು ನ್ಯೂಯಾರ್ಕಿಂದ ಬಂದ ಹೀರೋಯಿನ್. ಏಯ್ ಇವ್ರ ಮೇಲೆ ಒಂದು ಇಷ್ಟೇ ಮೇಕಪ್ ಹಾಕ್ಬಾರ್ದು, ನೋ ಚಾನ್ಸ್. ನಾನು the girl I got ಅಲ್ಲಿ ಆ ಥರ ಬರಬೇಕು. ಸೊ ನಾನು ಸರ್ ಬಟ್ my hair ಅಲ್ಲ, that's okay, ಹುಡುಗರ್ಗೆ they will like it. ಏನು ಏನು ಮೇಕಪ್ ಇಲ್ಲ. ಸೊ ನಾನು makeup man through the film behind this behind the tree ನಾನು ಮೇಕಪ್ ಹಾಕ್ತೀನಿ. Chandini no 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 makeup, come back, ಆ ಥರ. So this is my first day and first show thing. And ಅಲ್ಲಿಂದ it's a love story with you. ಇವತ್ತು I was very keen ನೀವೆಲ್ಲ ಮೀಟ್ ಮಾಡಬೇಕು, because ನಿಜವಾಗ್ಲೂ I don't know ನೀವು ನಂಬಿಕೆ ಇಲ್ಲ ಇಲ್ಲ. This is not for publicity. ನೀವೇನು ಪಬ್ಲಿಸಿಟಿ ಕೊಡಲಿಲ್ಲ ಅಂತ ಪರವಾಗಿಲ್ಲ. I want to tell you one thing, ನೀವು ಎಷ್ಟು ಸಪೋರ್ಟ್ ಮಾಡಿದ್ದು ನನಗೆ ಗೊತ್ತು. Everybody, every single media person has been there. ನಾವೆಲ್ಲ we cannot reach the audience without your support. ಅದು ನಿಜವಾಗ್ಲೂ ನನ್ನ ಹೃದಯ ಅಂತ ನಾನು ಹೇಳ್ತಾ ಇದ್ದೀನಿ. That's why we felt, full team, we felt one coffee to meet with you. So today you ನೀವೆಲ್ಲ ನಮ್ಮ ಸ್ಟಾರ್ಸ್, ನಾವು ಅಲ್ಲ. And I'm sorry that we came little late, but ಅದು traffic we really have. So this is the journey. Going further, ನಾನು ತುಂಬ ಚಿಕ್ಕ ಆ ಟೈಮ್ಲು ನನಗೆ ಗೊತ್ತಿರಲಿಲ್ಲ ಸಕ್ಸಸ್ ಏನಂತ. ಇಷ್ಟು ಸಕ್ಸಸ್ ನನಗೆ ಗೊತ್ತಿಲ್ಲ. A K forty seven launch and hundred days function ನನಗೆ ಗೊತ್ತು, ಓ ನಾನು ಇಷ್ಟು ದೊಡ್ಡ, I did not know. And ಅಪ್ಪ ಅಮ್ಮ had clearly said you have to go back and study. So ಅಲ್ಲಿಂದ I went on to do my studies, I went on to do P H D. I but in between in between ದೇವರು ಏನೋ after each time one new film will come. And I have not understood ನಾನು ಇಲ್ಲಿ ಇರಬೇಕು. ಆ್ಯಂಡ್ the problem is ಅಪ್ಪ ಅಮ್ಮ ವರ್ ಔಟ್ಸೈಡ್. ನಾನು ಬ್ಯಾಂಗ್ಳೂರ್ಲಿ if I go out for the at that time grocery ತಗೊಂಡು, if I go out on hundred people, ನಮ್ಮ ಹತ್ರ ಕಾರ್ ಇಲ್ಲ, ಅದಿಲ್ಲ, ನಾನು ಈ ಥರ ನನ್ನ chandini ಇಲ್ಲ, chandini ಇಲ್ಲ. ಸೊ ಅದಕ್ಕಾಗಿ I had to leave and go because I could not live here. So ಅಪ್ಪ ಆ್ಯಂಡ್ ಅಮ್ಮ have come. But today ತುಂಬ ವರ್ಷ ಆದಮೇಲೆ I understand the value of this field, movie field, success. So ಈಗಲೂ ಫ್ರಮ್ ಎವ್ರಿಬಡಿ ಥಿಂಕ್ಸ್ ನಾನು ಏನೋ ಫಿಲ್ಮ್ ಮಾಡಿಲ್ಲ ಅಲ್ಲ, ನಾನು ಮಾಡ್ತಾ ಇದ್ದೀನಿ. ಬಟ್ ಇಷ್ಟೇ ದೊಡ್ಡ ಫಿಲ್ಮ್ಸಿಂದ ಎಲ್ಲಿ ಒಂದು ಒಳ್ಳೆ ರೋಲ್ ಬೇಕು, ಕರೆಕ್ಟಾಗಿ ಬೇಕು, ಆಡಿಯನ್ಸ್ಗೂ ಇಷ್ಟ ಆಗಬೇಕು. ಅದಿಲ್ಲ ಅಂತ ಸುಮ್ಮನೆ ಬ್ಯುಸಿ ಆಗೋಕ್ಕೆ ನನಗೆ ಏನು ಪ್ರಯೋಜನ ಇಲ್ಲ. ಇಷ್ಟೇ ಸಕ್ಸಸ್ ಸಿಕ್ಕತ್ತೆ, ಅದು ಒಂದು ದೊಡ್ಡ ಬ್ಲೆಸ್ಸಿಂಗ್. ಸೊ ಒಂದು something there is that Chandini ಏನು ಮಾಡಿಲ್ಲ, ಮಾಡ್ತಾ ಇದ್ದೀನಿ, ಬಟ್ ಆಡಿಯನ್ಸ್ ಬೇಕು, chandini ಸಮ್ ಸ್ವಲ್ಪ ಪರ್ಫಾರ್ಮೆನ್ಸ್ ಬೇಕು. ಸೊ ಅದಕ್ಕೆ ನಾನು I waited, I have been doing anything. Karnataka ಎಲ್ಲ I don't want to lose ಆ ಲವ್.
ಬೇರೆ ಕಡೆ ಎಲ್ಲ ಹಾಕಿ ನಾನು ಫೋನ್ ಫಿಲ್ಮ್ ಮಾಡ್ತಾ ಇದ್ದೀನಿ. Even Bhojpuri I have done a very big hit with Ravi Kishan. ಅದು ಏ ಥರ ಅಲ್ಲಿ ಸೂಪರ್ ಹಿಟ್ ಆಯಿತು. ಗುಜರಾತ್ಲಿ I got the state award. I ro did a role from sixteen to sixty. So after that I have done a lot of things with Karnataka. I taught, I introduced the first M B A program for Karnataka. ನಾನು ಬಾಂಬೆಲಿದ್ದೆ. I have trained more than thousand students who are today in all the business places. I was with Sony in distribution. ನನ್ಗೆ ಗೊತ್ತು ಎಷ್ಟು ಡಿಫಿಕಲ್ಟ್. ನನ್ನ ನಮ್ಮ ಪ್ರೊಡ್ಯೂಸರ್ how he suffered. ಈ ಫಿಲ್ಮ್ ರೆಡಿ ಆದಮೇಲೆ he made his house. It was on pawn. Jagannath sir, I know they suffered, but it finally became good. So God is great. Thank you so much. ನೀವು ಬಂದಿದ್ದ, I am very very happy and I am very grateful to all of you. Thank you. Now I would like to ask everybody. No, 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 no. <laughs> ಇಲ್ಲ, ಬೇಡ ಬೇಡ ಬೇಡ. Uh, can I ask, uh, I think now uh, I want uh, Shankar sir to come on stage. ಏನಂತ ಕ್ವೆಶ್ಚನ್ಸ್ ಇದೆ? ಓಕೆ, ಒಂದು ನಿಮಿಷ ಸರ್, ಬನ್ನಿ. Okay okay sir, can you give my so ಇದು ರೀ ರಿಲೀಸ್ ಮಾಡೋಕ್ಕೆ I know ನಾವು ಡಿಸ್ಟ್ರಿಬ್ಯೂಷನ್ ಇದ್ದಾಗ I know ನಾವು not just as an artist, ಒಂದು film after it is ready to reach reach the theatre is a very very difficult thing. So um, I really want to congratulate Shankar sir. Thank you. ಅವರು ಒಂದು ರಿಸ್ಕ್ ತಗೊಂಡ್ರೆ ಹಂಡ್ರೆಡ್ ಆ್ಯಂಡ್ ಏಯ್ಟಿ ಥಿಯೇಟರ್ಸ್ ಅಲ್ಲ sir. Thank you so much sir, ನೀವು ಇವತ್ತು ಬಂದಿದೆ ಆ್ಯಂಡ್ ತಿರ್ಗಾ you brought the film. Very grateful sir. Thank you, thank you.
Madam, Chandini madam, ಆ ಸೀನ್ ಚಪ್ಪಾಳೆ ಹೊಡೆಯೋ ಸೀನ್ ರಿಯಲ್ ಆಗಿ ಏನು ಹೇಳ್ತೀನಿ ಅಂತ ಉಪ್ಪಿ ಸರ್ ಹೊಡಿತಾರೆ.
ಯಾವುದು ಸೀನ್? ಯಾ, ರಿಯಲ್ ಆಗಿ ರಿಯಲ್ ಆಗಿ ತುಂಬ ಸೀನ್ಸ್ ಇದೆ, ತುಂಬ ತುಂಬ ಸೀನ್ಸ್ ಇದೆ ರಿಯಲ್ ಆಗಿ. ಒಂದು ಒಂದು ರೇಪ್ ಸೀನ್ ಇತ್ತಲ್ಲ, ರೇಪ್ ಒಂದು ಈ ಇವರೆಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ ಸರ್ ಜಾಸ್ತಿ ಜಾಸ್ತಿ ಏನಲ್ಲಿ ಜಾಸ್ತಿ ಏನೋ ಅದಾದಮೇಲೆ it was natural ಆಗಿ ಒಂದು. ಸೊ ಆಫ್ಟರ್ the film ನಾನು ಈ ಥರ I went to director and assistant directors, ಏನು sir, between real and reel then acting ಏನಕ್ಕೆ ಸರ್, ಇಷ್ಟೇ ರಿಯಲ್ ಆಗಿದ್ರೆ what is the point? So because full ಆಗಿ. So this was one thing. ನಮ್ಮ ಫಸ್ಟ್ ಸೀನ್ ಹೇಳ್ತೀನಿ, that was ridiculous. My first scene Gurukiran ಜೊತೆ, ನಾನು ಹೇಳಲ್ಲ, makeup man came and asked ಯಾರು ಇದು ಸರ್? ಸೊ ಈಗ upendra ವಾಸ್ ಫೀಲಿಂಗ್ ಪಾಪ ಅವ್ರು ಮೇಕಪ್ ಎಲ್ಲ ಹಾಕಿದೆ, it's not ಚೆನ್ನಾಗಿಲ್ಲ, ಈಗ makeup to remove the makeup. So ಏನು ಹೇಳಿದ, ಸರಿ ಪರವಾಗಿಲ್ಲ, she is a actress in the film, so ಆ ಥರ ನಾವು ಶೂಟ್ ಮಾಡೋಣ ಫುಲ್ ಮೇಕಪ್.
So ನನ್ಗೆ ಗೊತ್ತಿಲ್ಲ, ಇದು ನಮ್ಮ ಫಸ್ಟ್ ಶಾಟ್. ಅಪ್ಪ ಅಮ್ಮ ಅಮ್ಮ ಅಲ್ಲಿ ಇರುತ್ತೆ, ಎಲ್ಲರೂ all the best, all the best. See, ನನ್ಗೆ ಗೊತ್ತಿಲ್ಲ ಆಲ್ the best ಏನಕ್ಕೆ, ಇದು ಒಂದು ಫಿಲ್ಮ್ ಇಂಡಸ್ಟ್ರೀಲಿ ಹೋಗಿ ಅದು ದೊಡ್ಡ ವಿಷಯ ಅಲ್ಲ. ನಾನು ನನಗೆ ಚಿಕ್ಕ, ನನ್ಗೆ ಗೊತ್ತಿಲ್ಲ. Okay, all the best, all the best. Suddenly they said you have to go and fall there because Gurukiran is pushing me. ಸರಿ, ಓಕೆ. ಟಡಾಕ್, ಯಾರನ್ನು ಯಾರು ನೀವಾ? ಯಾರು ಒಂದು ಅಸಿಸ್ಟೆಂಟ್ ಒಂದು ಪುಷ್ ಆಗಿದೆ. I went flying. I turned full ಕಣ್ಣಲ್ಲಿ ಆ್ಯಂಡ್ ಇಲ್ಲಿ ಎಲ್ಲ it was injured. ಇದು ನಮ್ಮ first scene. So actually I was pushed into the film industry and then I turn round and ಆಮೇಲೆ ನಾನು ಅಮ್ಮ ಹತ್ರ ಹೋಗಿದ್ರೆ ಅಮ್ಮ ಅಳಿತಾ ಇದ್ರು. ಸೊ ಅಮ್ಮ, what is it, ನಿಮ್ಮನ್ನೇ ಪುಷ್ ಮಾಡಿದ್ರೆ? ಇಲ್ಲಮ್ಮ, ನಾವು ಹೋಗೋಣ, ತಿರ್ಗಾ ಯು ಎಸ್ಗೆ ಹೋಗೋಣ, ನನ್ನ ನಮ್ಮ ಬೇಬಿನ ಅವರು they just threw the baby. ಅಲ್ಲಮ್ಮ, relax. So this is my first scene. So but I have great regard for Upendra because ನಾವು I have ನಾನೆಲ್ಲ ಲ್ಯಾಂಗ್ವೇಜ್ಲು ಮಾಡಿದ್ದೀನಿ. I think Upendra is a pride for not just Karnataka, for India. This film is uh, released in Japan, and he's very futuristic. And um, I hope that Upendra, the film, will really go, his direction will go across the country.